ನಮಸ್ತೆ ನಮಸ್ತೆ ಗುರುಗಳೇ, ಶಿವ ದೇವಸ್ಥಾನದಲ್ಲಿ ಅರ್ಧ ಪ್ರದಕ್ಷಿಣೆ ಹಾಕಬೇಕು ಮತ್ತು ಉಲ್ಟಾ ಬಂದು ಪುನಃ ವಾಪಸ್ ಬರಬೇಕು ಅಂತಾರೆ. ಶಿವಲಿಂಗದ ತೀರ್ಥ ಹೋಗೋ ದಾರಿ ದಾಟಬಾರದು ಅಂತ ಹೇಳ್ತಾರೆ. ನೀರಲ್ಲಿ ಎನರ್ಜಿ ಇರ್ತದೆ, ಅದನ್ನು ದಾಟಿದರೆ ನಮಗೆ ಶಕ್ತಿ ತಡೆದುಕೊಳ್ಳಲು ಆಗಲ್ಲ ಅಂತಾರೆ. ನಿಜವೇ? ವಿಶ್ವಜಿತ್ ಹೊನ್ನಾವರ. ವಿಶ್ವಜಿತ್ ಅವರೇ, ನೋಡಿ, ಕೆಲವೆಲ್ಲ ವಿಜ್ಞಾನಿಗಳು ಹುಟ್ಟಿಕೊಂಡಿದ್ದಾರೆ ಈಗ ಎಲ್ಲದಕ್ಕೂ ವೈಜ್ಞಾನಿಕವಾಗಿ ಉತ್ತರ ಹೇಳಲಿಕ್ಕೆ ಅಂತ ಒಂದು ಟ್ರೈ ಮಾಡ್ತಾರೆ. ವೈಜ್ಞಾನಿಕವಾಗಿ ಉತ್ತರ ಹೇಳುದು ಅಂತ ಹೇಳಿದ್ರೆ ಅವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ ಏನೂ ಇಲ್ಲ, ಅದಕ್ಕೆ ಅರ್ಥವಿರುವುದಿಲ್ಲ, ಏನಿರುವುದಿಲ್ಲ. ಆ ಮೊನ್ನೆ ಯಾರೋ ಒಂದು ಹೇಳ್ತಿದ್ರು ದೊಡ್ಡ ಗುರುಗಳು, ಹ್ಮ್ ಕಿವಿಗೆ ಹೂವು ಇಡುವುದು ಯಾಕೆ ಅಂತ ಹೇಳಿದ್ರೆ ಆ ಹೂವಿನಲ್ಲಿ ಒಂದು ಇರ್ತದೆ, ಅದು ಇಲ್ಲಿ ನರಕ್ಕೆ ಹೋಗಿ ನಿಮ್ಮ ಮೆದುಳಿಗೆ ಹೋಗ್ತದೆ. ಏನಿಲ್ಲ, ಅದಕ್ಕೆ ಒಂದು ಏನು ಲಾಜಿಕ್ ಇಲ್ಲ, ಏನಿಲ್ಲ. ಹ್ಮ್ ಅದು ಯಾಕೆ ಮಾಡುದು ಅಂತ ಹೇಳಿ ಅದನ್ನೇ ಕೆಲವರು ಶೇರ್ ಎಲ್ಲ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವರಿಗೆ ಅದು ದೊಡ್ಡ ಸೈಂಟಿಫಿಕ್ ನಾವು ಕೂಡ ಹೇಳ್ಬೋದಲ್ವಾ. ಆ ಇದು ಒಂದು ಇರ್ತದೆ, ಅದರಲ್ಲಿ ಒಂದು ವಸ್ತು ಇರ್ತದೆ, ಅದು ಇಲ್ಲಿ ನರಕ್ಕೆ ಹೋಗ್ತದೆ. ಆ ಎಂದ ಬಳೆ ಹಾಕುವುದು ಯಾಕೆ ಅಂತ ಹೇಳಿದ್ರೆ, ಹೆಂಗಸರು ಕಾಲುಂಗುರ ಹಾಕುವುದು ಯಾಕೆ ಅಂತೇಳಿ ಅಲ್ಲಿ ಒಂದು ನಾಡಿ ಇದೆ, ಅಲ್ಲಿಂದ ಅದು ಬೆದುಳಿಗೆ ಹೋಗ್ತಾ ಇರೋದೆ ಏನಿದೆ ತೋರಿಸಿ, ಅದಕ್ಕೆ ಹೆಸರು ಹೇಳ್ಬೇಕಲ್ವಾ, ಅನಾಟಮಿ ಅದ್ರದ್ದು ಏನು ಹೇಳ್ಬೇಕಲ್ವಾ, ಅದಕ್ಕೆ ಹೇಳುವುದು ಸೈಂಟಿಫಿಕಲ್ ಅಂತ. ಇದು ಏನಿಲ್ಲ, ಬಾಯಿಗೆ ಬಂದಾಗೆ ಮಾತಾಡ್ತಾರೆ. ಸೊ ಅದ ಅಂಥದ್ದು ಒಂದು ನೀವು ಕೇಳಿರ್ತೀರಿ. ಏನಂತ ಹೇಳಿದ್ರೆ, ತೀರ್ಥ ಹೋಗೋ ದಾರಿ ದಾಟಬಾರದು, ನೀರಲ್ಲಿ ಎನರ್ಜಿ ಇರ್ತದೆ, ಅದನ್ನು ದಾಟಿದರೆ ನಮಗೆ ಶಕ್ತಿ ತಡೆದುಕೊಳ್ಳಲು ಆಗಲ್ಲ. ಹಾಗಾದ್ರೆ ಕೆಲವು ಶಿವನ ದೇವಸ್ಥಾನದಲ್ಲಿ ಸುತ್ತು ಬರ್ಲಿಕ್ಕೆ ಇರ್ತದೆ, ಹಾಗೇನು ಸತ್ತಿದ್ದಾರೆ ಅಥವಾ ನೀವೊಮ್ಮೆ ದಾಟಿ ನೋಡಿ, ಎನರ್ಜಿ ತಡೆದುಕೊಳ್ಳಿಕ್ಕೆ ಆಗುದಿಲ್ಲ ನಿಮ್ಗೆ. ಸೊ ಪ್ರಾಕ್ಟಿ ಅವರು ಹೇಳ್ತಾರೆ ಅಂತಲ್ಲ, ನೀವು ಪ್ರಾಕ್ಟಿಕಲ್ ಆಗಿ ಮಾಡಿ ನೋಡ್ಬೇಕು ಏನಾಗ್ತದೆ ಎನರ್ಜಿ ತಡೆದುಕೊಳ್ಳಿಕ್ಕೆ. ಅಥವಾ ಎಲ್ಲ ಅಷ್ಟು ಪ್ರಾಣಿ ಅಲ್ಲಿ ಬೆಕ್ಕು ಇರ್ತದೆ, ಅಲ್ಲಿ ಬೇರೆ ಪ್ರಾಣಿ ದಾಟ್ತದೆ, ಅದೆಲ್ಲ ಎನರ್ಜಿ ತಡೆದುಕೊಳ್ಳಿಕ್ಕೆ ಆಗದೆ ಇದು ಆಕಾಶದಲ್ಲಿ ಹಾರಿ ಹೋಗ್ತಾವ? ಇದೆಲ್ಲ ಅವಸ್ಥೆ ನಮ್ದು. ಆ ಸೊ ಶಿವದೇವ ಅರ್ಧ ಪ್ರದಕ್ಷಿಣೆ ಹಾಕಬೇಕು, ಉಲ್ಟಾ ಬಂದು ಪುನಃ ವಾಪಸ್ ಬರಬೇಕಂತ ಹೇಳ್ತಾರೆ. ಶಿವಲಿಂಗ ತೀರ್ಥದರ ದಾಟಿ ನಾನು ದಾಟಬಾರ್ದು ಅಂತ ಹೇಳ್ತಾರೆ. ಏನು ಅಂತ ವಿಶ್ವಜಿತ್ ಅವರು ಕೇಳಿದ್ದಾರೆ. ನೋಡಿ, ಆ ಏನಂತ ಕೇಳಿದ್ರೆ ವಿಷಯ, ದೇವಾಲಯ ಎನ್ನುವುದು ವೇದ ಕಾಲದಲ್ಲಿ ಇರಲಿಲ್ಲ ಮೊದಲು. ನಂತರ ತ್ರೇತಾಯುಗಕ್ಕೆ ಆಗುವಾಗ ದೇವಸ್ಥಾನದ್ದೆಲ್ಲ ಕಲ್ಪನೆ ಸ್ಟಾರ್ಟ್ ಆಯಿತು. ಹೇಗೆ ಅಂತ ಹೇಳಿದ್ರೆ, ದೇಹಾಲಯ ಮತ್ತು ದೇವಾಲಯ. ದೇಹ ಹೇಗಿದೆಯಾ? ದೇಹೋ ದೇವಾಲಯ ಪ್ರೋಕ್ತ ಜೀವೋ ದೇವ ಸನಾತನ ತ್ಯಜೇದಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜೆಯೇ. ಏನು ಅಂತ ಕೇಳಿದ್ರೆ, ದೇಹವೇ ದೇವಾಲಯ.
ದೇಹೋ ದೇವಾಲಯ ಪ್ರೋಕ್ತ, ದೇಹೋ ದೇವಾಲಯ ಪ್ರೋಕ್ತ ಜೀವೋ ದೇವ ಸನಾತನ. ಸನಾತನನಾದ ದೇವ ಪರಮಾತ್ಮ ಏನಿದೆ ಅವನೇ ಜೀವ, ಒಳಗೆ ಜೀವರೂಪದಲ್ಲಿದ್ದಾನೆ. ಇದನ್ನೇ ಗುಡಿಯ ನೋಡಿರನ್ನ, ದೇಹದ ಗುಡಿಯ ನೋಡಿರನ್ನ ಶಿಶುನಾಳ ಶರೀಫರು ಹೇಳಿದ್ದು. ಗುಡಿಯ ನೋಡಿರಿದು ಪೊಡವಿಗೆ ಒಡೆಯನು ಅಡಗಿಕೊಂಡು ತಾ ಇರುತ್ತೀಯ ಅಂತ. ಅರ್ಥ ಆಯ್ತಲ್ವಾ? ಸೊ ದೇಹವೇ ದೇವಾಲಯ ಪ್ರೋಕ್ತವು ಜೀವೋ ದೇವ ಸನಾತನ ತ್ಯಜೇದ್ ಅಜ್ಞಾನ, ಅಜ್ಞಾನ ಎನ್ನುವ ನಿರ್ಮಾಲ್ಯವನ್ನು ತೆಗೆದ್ರೆ ಸೋಹಂ ನೀನೇ ಅದು ಅಂತ ಭಾವೆ, ಆ ಭಾವದಿಂದ ಪೂಜಿಸ್ಬೇಕಂತ. ಸೊ ದೇಹವನ್ನು ನೋಡಿ ದೇವಾಲಯದ ಕಲ್ಪನೆ ಬಂತು. ಹೇಗೆ ಅಂತ ಕೇಳಿದ್ರೆ, ದೇ ಮೊದಲು ಬಲಿಪೀಠ ಅಥವಾ ಗರುಡಗಂಬ ಇರ್ತದೆ, ಅದು ನಮ್ಮ ಮೂಲಾಧಾರ ಚಕ್ರದ ಸಂಕೇತ. ನಂತರ ಈ ಪುರಾತನ ದೇವಾಲಯಗಳಿಗೆಲ್ಲ ಏಳು ಬಾಗಿಲಿರ್ತದೆ. ಏಳು ಬಾಗಿಲನ್ನು ಅಂತ ಹೇಳಿದ್ರೆ ಏಳು ಚಕ್ರಗಳನ್ನು ದಾಟಿಕೊಂಡು ಹೋಗುವಂಥದ್ದು. ಸೊ ಅಲ್ಲಿ ಏನು ಮಾಡಿರ್ತಾರೆ ಅಂತ ಹೇಳಿದ್ರೆ, ಎತ್ತರ ಜಾಗದಲ್ಲಿ ಆ ಆಂಟೆನಾದ ಥರ ಅದು ಇರ್ತದೆ ಗರುಡಗಂಬ, ಅಲ್ಲಿಂದ ಅಲ್ಲಿ ಶಿಖರ ಪ್ರತಿಷ್ಠೆ ಮಾಡೋದು ಅಂತ ಇರ್ತದೆ ಕಳಸ. ಅದಕ್ಕೂ ತುಂಬ ಇಂಪಾರ್ಟೆನ್ಸ್ ಇದೆ ದೇವಸ್ಥಾನದಲ್ಲಿ. ಸೊ ಅಲ್ಲಿಂದ ಎನರ್ಜಿಯನ್ನ ಇಲ್ಲಿಗೆ ಅದಕ್ಕೆ ಪರ್ಟಿಕ್ಯುಲರ್ ಆದ ಲೋಹ ಎಲ್ಲ ಮಿಕ್ಸ್ ಮಾಡಿ ಪರ್ಟಿಕ್ಯುಲರ್ ಆದ ಲೋಹವನ್ನೇ ಮರವನ್ನೇ ಬಳಸಬೇಕಂತೆಲ್ಲ ಇದೆ. ತುಂಬ ದೇಗುಲ ಶಾಸ್ತ್ರ ಎನ್ನುವುದು ಒಂದು ಅದ್ಭುತವಾದ ಶಾಸ್ತ್ರ. ಅಲ್ಲಿಂದ ಎನರ್ಜಿ ಅಲ್ಲಿಗೆ ಕಳಸಕ್ಕೆ ಬಂದು ಅದರ ಆಕಾರ ಕೂಡ ಆಗಿರ್ತದೆ ಕಳಸದ್ದು. ಅಲ್ಲಿಂದ ಕೆಳಗೆ ಇರುವ ವಿಗ್ರಹಕ್ಕೆ ಬರಬೇಕು. ಅಲ್ಲಿ ವಿಗ್ರಹದಲ್ಲಿ ಕೂಡ ಯೋಗನಾಳ ಅಂತ ಹಾಕ್ತಾರೆ, ಷಡಾಧಾರ ಅಂತ ಪ್ರತಿಷ್ಠೆ ಮಾಡ್ತಾರೆ, ನಿಧಿಕುಂಭ ಅಂತ ಹಾಕ್ತಾರೆ. ನಮ್ಮೊಳಗೆ ಏನು ಅದ್ಭುತವಾದ ಶಕ್ತಿ ನಮ್ಮ ಕುಂಡಲಿನಿಯಲ್ಲಿ ಮೂಲಾಧಾರದಲ್ಲಿ ಇದೆ, ಅದರ ಪ್ರತೀಕವಾಗಿ ಅಲ್ಲಿ ಬಂಗಾರ ನವರತ್ನಗಳನ್ನು ನಿಧಿಕುಂಭದೊಳಗೆ ಹಾಕ್ಬೇಕಂತ ಇದೆ. ಯೋಗನಾಳ ನಮ್ಮ ಸುಷುಮ್ನ ಇದರ ಷಡಾಧಾರ ಅಂತ ಇದೆ, ಆರು ಆಧಾರ ಚಕ್ರಗಳ ಆಧಾರದ ಮೇಲೆ. ಸೊ ಇದನ್ನೆಲ್ಲ ವಿಧಿ ಪ್ರಕಾರ ಮಾಡಿ ಅದರ ಮೇಲೆ ಮೂರ್ತಿಯನ್ನು ಪ್ರತಿಷ್ಠೆ ಮಾಡಿ ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡೋದು. ಅದರ ಮೇಲೆ ಹಾಕಿದ ಅಭಿಷೇಕ ನೀರು ತೀರ್ಥ ಆಗ್ತದೆ, ಅದರ ಮೇಲೆ ಹಾಕಿದ ಹೂವು ಪ್ರಸಾದ ಆಗ್ತದೆ. ಈ ರೀತಿ ಎಲ್ಲ ಮಾಡೋದು. ಅದಕ್ಕೆ ವಿಗ್ರಹ ಅಂತ ಹೇಳಿದ್ರೆ ಗ್ರಹಿಸಿದ್ದನ್ನು ವಿಸ್ತರಿಸುವುದು ಏನಾದು ವಿಗ್ರಹ. ಪ್ರತಿಮಾಯಾಂತು ಸಾನ್ನಿಧ್ಯಂ ಅರ್ಚಕಸ್ಯ ತಪೋಬಲಾತ್. ಯಾರು ಅರ್ಚಿಸ್ತಾನ, ಯಾರು ಪೂಜಿಸ್ತಾನ ಅವನ ತಪಶಕ್ತಿಯಿಂದ ಪ್ರತಿಮೆಗೆ ಸಾನ್ನಿಧ್ಯ ಬರ್ತದೆ. ನಾವು ಏನು ಮಾಡ್ತೇವೋ ಅದನ್ನ ಅದು ಗ್ರಹಿಸ್ತದೆ, ಅದನ್ನು ಅದು ವಿಸ ವಿಸ್ತರಿಸ್ತದೆ. ಅದಕ್ಕೆ ಹೀಗೆ ಕೈ ಇರ್ತದೆ ಅದರದ್ದು. ಇಲ್ಲಿಂದ ಎನರ್ಜಿ ಬರುವಾಗ ನೀವು ಬಗ್ ದೀರ್ಘದಂಡ ನಮಸ್ಕಾರ ಮಾಡಿದ್ರೆ ನಿಮ್ಮ ಏಳೂ ಚಕ್ರಗಳು ಒಂದೇ ಲೆವೆಲಲ್ಲಿ ಬರೋದ್ರಿಂದ ನಿಮಗೆ ಶಕ್ತಿಪಾತ ಆಗ್ತದೆ. ಇದೆಲ್ಲ ಅದರ ಕನ್ಸೆಪ್ಟ್, ಅರ್ಥ ಆಯ್ತಲ್ವಾ? ಸೊ ಅದಕ್ಕೋಸ್ಕರ ಎಡಗಡೆ ಸುತ್ತಬೇಕು. ನಿಮ್ಗೆ ಗೊತ್ತಿದೆ, ಇಲ್ಲಿ ಪಿಂಗ ಇಡ ನಾಡಿ ಇರ್ತದೆ. ಇಲ್ಲಿಂದ ಶ್ವಾಸ ತಕೊಂಡಾಗ ನಮ್ಮ ಮೆದುಳು ಶಾಂತ ಆಗ್ತದೆ, ಇಲ್ಲಿಂದ ತಕೊಂಡಾಗ ಮೆದುಳು ಕ್ರಿಯಾಶೀಲ ಆಗ್ತದೆ. ಸೊ ನಮಗೆ ದೇವಸ್ಥಾನದಲ್ಲಿ ಶಾಂತಿ ಬೇಕಾದ ಕಾರಣ ಎಡಗಡೆಯಿಂದ ಸುತ್ತು ಬರಬೇಕು.
ಅಂತೆಲ್ಲ ಹೇಳಿದ್ದು ಅದಕ್ಕೆ. ಅರ್ಥ ಆಯ್ತಲ್ವಾ? ಹಾಗಾದ್ರೆ ಶಿವನದ್ದು ಯಾಕೆ ಮಾಡಬಾರ್ದು ಅಂತ ಹೇಳಿದ್ರೆ, ನೋಡಿ, ನಮ್ಗೆ ತೀರ್ಥ ದೇವಸ್ಥಾನದ ಇದರಿಂದ ಬರ್ತದೆ ಅಲ್ವಾ, ವಿಗ್ರಹಕ್ಕೆ ಅಭಿಷೇಕ ಆದ ನೀರೆಲ್ಲ ಬರ್ತದೆ ನಮ್ಗೆ. ಅದನ್ನ ಈಗ ತಕೊಂಡು ಈಗ ಬಾಯಿಗೆ ತಕೊಳ್ಳೋದು, ಈಗ ತಲೆಗೆ ಹಾಕುವುದೆಲ್ಲ ಅಭ್ಯಾಸ ಇದೆ ನಮ್ಗೆ. ಬಟ್ ಶಿವನಿಗೆ ಶಿವನ ಪ್ರಸಾದವನ್ನು ಕೂಡ ಅರ್ಚಕರು ಕೊಟ್ಟದ್ದು ಬಿಟ್ಟು ಶಿವಲಿಂಗದ ಮೇಲೆ ಏನೆಲ್ಲ ಹಾಕಿದ್ದಾರೆ ಅದನ್ನು ಯಾವುದನ್ನು ಕೂಡ ನೀವು ತಕೊಳ್ಬಾರ್ದಂತ ಇದೆ. ಇದೆಲ್ಲ ಪ್ರಿಕಾಷನರಿ ಮೆಷರ್ಸ್ ಮಾಡಿದ್ದು. ಅಲ್ಲಿ ಚಂಡ ಎನ್ನುವ ಇದ್ದಾನೆ, ಆ ಚಂಡ ಎನ್ನುವ ಶಿವಗಣತಕ್ಕೆ ಶಿವಲಿಂಗದ ಮೇಲೆ ಏನೆಲ್ಲ ಹಾಕ್ತೇವೆ ಅದನ್ನು ಚಂಡನಿಗೆ ಮಾತ್ರ ಅದರ ಅಧಿಕಾರ ಇರುವುದು. ಆದ್ರಿಂದ ನೀವು ಅದನ್ನು ತಿನ್ನಬಾರ್ದು, ಅರ್ಚಕರು ಕೊಟ್ಟರೆ ಮಾತ್ರ ತಕೊಳ್ಬೋದು ಅಂತೆಲ್ಲ ಹೇಳಿದ್ದು ಯಾಕೆ ಅಂತ ಹೇಳಿದ್ರೆ ಪ್ರಿಕಾಷನರಿ ಮೆಷರ್ಸ್. ಏನು ಅಂತ ಹೇಳಿದ್ರೆ, ಶಿವನಿಗೆ ಯಾವ ದೇವರಿಗೂ ಆಗದ ಎಲ್ಲ ಶಿವ ಸ್ವೀಕಾರ ಮಾಡ್ತಾನೆ. ಒಂದು ಹೂವಿನಲ್ಲಿ ಏನು ಹಾಲು ಬರ್ತದೆ ಅಂತ ಯಾವ ಹೂವನ್ನು ಕೂಡ ದೇವರಿಗೆ ಬಳಸಬಾರ್ದು ಅಂತ ಇದೆ. ಯಾಕೆ ಅಂತ ಹೇಳಿದ್ರೆ ಹಾಲು ಹಾಲು ಬರುವಂತ ಹೂವು ಉಂಟಲ್ವಾ, ಅದು ವಿಷಕಾರಿ ಯಾವತ್ತು ಕೂಡ. ಶಿವನಿಗೆ ಏನೆಲ್ಲ ದತ್ತುರ ಬಿಲ್ವ ಏನೆಲ್ಲ ಎಲ್ಲ ಹಾಕ್ತಾರೆ, ಆ ಮತ್ತೊಂದು ಹೂವು ಇದೆ ಅಲ್ವಾ, ಅದ್ರ ಹೆಸರು ನಂಗೆ ಬರ್ತಾ ಇಲ್ಲ, ಅದೆಲ್ಲ ವಿಷಕಾರಿ ಹೂವಿಗಳು, ಹೂವು ಅದೆಲ್ಲ. ಮತ್ತೆ ಶಿವನಿಗೆ ಕಾಯಿ ಕೂಡ ಹಾಗೆ, ವಿಷಕಾರಿ ಕಾಯಿಗಳೇ ಶಿವನಿಗೆ ಇಷ್ಟ. ಇಷ್ಟ ಅಂತ ಹೇಳಿದ್ರೆ ಬಳಸುವುದು ಅದನ್ನೇ. ಯಾಕೆಂತೇಳಿ ಶಿವ ಆದಿದೇವ, ಅರಣ್ಯದಲ್ಲಿ ಕಾಡು ಮನುಷ್ಯರ ಮಧ್ಯೆ ಎಲ್ಲ ಪೂಜಿಸಲ್ಪಡ್ತಿದ್ದ, ಕಲ್ಲಿನ ರೂಪದಲ್ಲಿ ಲಿಂಗದ ರೂಪದಲ್ಲಿ ಪೂಜಿಸಲ್ಪಡ್ತಿದ್ದದ್ದು. ಸೊ ಶಿವನಿಗೆ ಅಂಥದ್ದನ್ನೆಲ್ಲ ಅವರು ಅರ್ಪಿಸ್ತಿದ್ರು, ಕಾಡು ಹೂಗಳನ್ನೆಲ್ಲ. ಪೂಜಾದಲ್ಲಿ ಕೂಡ ಶಿವಪುರಾಣದಲ್ಲೆಲ್ಲ ಶಿವನಿಗೆ ಅಂಥ ವಿಷಕಾರಿ ವಸ್ತುಗಳನ್ನೇ ಬಳಸುವ ಪರಿಪಾಠ ಇದ್ದ ಕಾರಣ. ಇನ್ನು ಪಾರಸಲಿಂಗ ಅಂತ ಇದೆ, ಪಾದರಸದಿಂದ ಮಾಡುವ ಲಿಂಗ, ಅದು ತುಂಬಾ ವಿಷಕಾರಿ, ಅದು ಅದಕ್ಕೆ ಹಾಕಿದ್ದ ನೀರು ಕೂಡ ವಿಷ ಆಗ್ತದೆ. ಸೊ ಇದೆಲ್ಲ ಇದ್ದ ಕಾರಣ ನೀವು ಗೊತ್ತಿಲ್ಲದೆ ಅದನ್ನು ಹೀಗೆ ಮಾಡಿ ತಲೆಗೆ ಹಾಕಿ ಏನಾದರೂ ಪ್ರಾಬ್ಲಮ್ ಆಗಿರ್ಬೋದು ಹಿಂದಿನವರಿಗೆ, ಅಥವಾ ಅದು ಪ್ರಸಾದವನ್ನು ಗೊತ್ತಿಲ್ಲ ತಿಂದು ಅದರಲ್ಲಿ ವಿಷಕಾರಿ ವಸ್ತು ಇದ್ದು ಅದಕ್ಕೆ ಅರ್ಚಕರು ಕೊಟ್ಟರೆ ಮಾತ್ರ ತಗೊಳ್ಬೇಕು, ಇಲ್ಲದಿದ್ದರೆ ಅದು ಚಂಡನಿಗೆ ಸಂಬಂಧಪಟ್ಟದ್ದು, ನೀವು ಮುಟ್ಟಬಾರ್ದು ಅಂತ. ಸೊ ಒಂದು ಕಾರಣ ಅದು, ಅದನ್ನು ದಾಟಬಾರ್ದು ಅಂತ ಹೇಳಿದ್ರೆ ಅಲ್ಲಿ ಏನು ಎನರ್ಜಿ ಇದೆ, ಇದಾಗ್ತದೆ, ಅಲ್ಲಿ ಸುಟ್ಟು ಹೋಗ್ತೀರಿ ಅಂತಲ್ಲ. ಒಂದು ಶಿವನ ಲಿಂಗಕ್ಕೆ ಏನು ಹಾಕಿರ್ತಾರೆ ಗೊತ್ತಿರುವುದಿಲ್ಲ ನಮಗೆ, ಯಾವ ಯಾವ ವಿಧಾನ ಎಲ್ಲ ಅದಕ್ಕೆ ಇದೆ. ಕೆಲವೆಲ್ಲ ಪಾಷಾಣ ಲಿಂಗದಲ್ಲೆಲ್ಲ ತುಂಬಾ ವಿಧಾನ ಇದೆ, ಅದಕ್ಕೋಸ್ಕರ ಹೇಳಿದ್ದಾರೆ. ಇನ್ನೊಂದು ಏನಂತ ಹೇಳಿದ್ರೆ ಅರ್ಧನಾರೀಶ್ವರ ತತ್ವ ಆದ ಕಾರಣ ಶಿವನಿಗೆ ಅರ್ಧ ಸುತ್ತು ಬರ್ಬೇಕಂತ ಒಂದು ಬಂದಿದೆ. ಇನ್ನೊಂದು ಏನಂತ ಹೇಳಿದ್ರೆ ಶಿವ ಪರಿಪೂರ್ಣ, ಶಿವನಿಗೆ ದಿಗಂಬರ ಆತ, ಆತನಿಗೆ ಏನು ಇದೇ ಇಲ್ಲ, ಎಲ್ಲೇ ಇಲ್ಲ, ಆತ ಅನಂತ ಆತ. ಆದ್ರಿಂದ ಅವನಿಗೆ ಪೂರ್ತಿ ಸುತ್ತು ಬರಲಿಕ್ಕೆ, ಪೂರ್ತಿ ಅವನನ್ನ ಪರಿಕ್ರಮ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯ ಇರದ ಕಾರಣ ಆತನಿಗೆ ಅರ್ಧ ಪರಿಕ್ರಮ ಮಾತ್ರ ಮಾಡಬಹುದು ಅಂತ ಬಂದಿದೆ. ಸೊ ಇದೇ ಅದಕ್ಕೆ ಆನ್ಸರ್ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಇದೆಲ್ಲ ಕಾರಣದಿಂದ ಶಿವನಿಗೆ ಆ ರೀತಿ ಮಾಡಿದ್ದಾರೆ. ಕೆಲವು ಕಡೆ ಹಾಗೇನಿಲ್ಲ, ಶಿವನಿಗೆ ಪೂರ್ತಿ ಸುತ್ತು ಕೂಡ ಬರುವ ವ್ಯವಸ್ಥೆ ಇದೆ. ಇವನ್ ಕಾಶಿಯಲ್ಲಿ ಕೂಡ ನಾವು ಪೂರ್ತಿ ಸುತ್ತು ಬರ್ಬೋದು ಶಿವನಿಗೆ.
ಸೊ ಇದೆಲ್ಲ ಸ್ಟೋರಿ ಅಲ್ಲ, ಅದಕ್ಕೆ ಏನು ಶಕ್ತಿ ಇದೆ, ಇದು ಇನ್ನು ಇದೇ ಕತೆ. ಈ ಜನರಿಗೆ ಇಂಥದ್ದೇ ಕತೆ ಇಷ್ಟ ಆಗುದು, ಏನು ಲಾಜಿಕಲ್ಲಿ ಯೋಚನೆ ಮಾಡೋದಿಲ್ಲ. ಸೊ ಅಷ್ಟೇ ಇರುವಂಥದ್ದು. ಶಿವನಿಗೆ ಶಿವ ಪರಿಪೂರ್ಣ, ಆತನನ್ನು ನಾವು ಪೂರ್ತಿಯಾಗಿ ನಾವು ಅವನನ್ನು ಸುತ್ತು ಬರಲಿಕ್ಕೆ, ಆತನಿಗೆ ಪರಿಕ್ರಮ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಅರ್ಧ ಸುತ್ತು ಬರೋದು, ಇನ್ನೊಂದು ಅರ್ಧನಾರೀಶ್ವರ ತತ್ವ, ಮತ್ತೊಂದು ವಿಷಕಾರಿ ವಸ್ತು ಇರುವ ಕಾರಣ, ಶಿವಲಿಂಗಕ್ಕೆ ಅರ್ಪಣೆ ಮಾಡುವ ವಿಧಿ ಇರುವ ಕಾರಣ ಅದನ್ನು ದಾಟಬಾರದು ಅಂತ ಹೇಳಿದ್ದಾರೆ ಅಷ್ಟೇ.